ಹಾಯ್ ಫ್ರೆಂಡ್ಸ್, ಇದು ಶಿವಮೊಗ್ಗದ ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿರುತ್ತೆ. ಇನ್ನು ಮದುವೆ ದಿನಕ್ಕೂ ಮತ್ತು ಹಿಂದಿನ ದಿನ ರಿಸೆಪ್ಷನ್ಗೂ ಮಧ್ಯದಲ್ಲಿ ಒಂದು ದಿನ ಗ್ಯಾಪ್ ಇತ್ತು. ಆದರೆ Shivamogga to Bangalore up and down ಮಾಡೋದಕ್ಕಾಗಲ್ಲ, travel ಮಾಡೋದು ಕಷ್ಟ ಅನ್ನೋ ಕಾರಣಕ್ಕೆ ನಾವು ಅಲ್ಲೇ ಸ್ಟೇ ಆಗೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ನಿಯರಲ್ಲಿರೋವಂಥ ಪ್ಲೇಸ್ನ ನೋಡಬೇಕಂತ ಸಹ ಪ್ಲ್ಯಾನ್ ಆಗಿತ್ತು. ಇನ್ನು ನಾವಿದ್ದಂಥ ಹೋಟೆಲಲ್ಲಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ನಾವು ಹೊರಗಡೆಯಿಂದ ಬಂದಿರೋರಿಗೆ ಏನು ಬೇಕು ಏನು ಬೇಡ ಅಂತೆಲ್ಲ ತುಂಬ ಚೆನ್ನಾಗಿ ವಿಚಾರಿಸ್ಕೊಳ್ತಿದ್ರು. ಜೊತೆಗೆ ಅಲ್ಲಿ ಇರುವಂಥ ಗೋಡೆಗೆ ಒಂದಷ್ಟು ಫೋಟೋ ಫ್ರೇಮ್ಸ್ನ ಹಾಕಿದ್ರು. ನಿಯರಲ್ಲಿರುವಂಥ ಟೆಂಪಲ್ಸ್ ಆಗಿರ್ಬೋದು, ಹೊರನಾಡು, ಶೃಂಗೇರಿ, ಕಟೀಲು, ಈ ಥರ ಕೆಲವೊಂದು ದೇವಸ್ಥಾನಗಳದ್ದು ಪಿಕ್ನೆಲ್ಲ ಅಲ್ಲಿ ವಾಲ್ ಹ್ಯಾಂಗ್ ಮಾಡಿದರು. ಇನ್ನು ಬೆಳಗ್ಗೆ ಎದ್ದು ಒಂದಷ್ಟು ವೀಡಿಯೋ ಮಾಡ್ಕೊಂಡಾದ್ಮೇಲೆ ಫ್ರೆಶ್ ಅಪ್ ಎಲ್ಲ ಆದೆ. ಬಟ್ ಭೂಮಿ ಹೊರಗಡೆ ಹೋಗಿ ಬರೋಣ ಅಂತ ಅವರು ಹೇಳಿದ್ರು. ನನಗೆ ಯಾಕೋ ಗೊತ್ತಿಲ್ಲ, ಸೊ ಕಂಪ್ಲೀಟಾಗಿ ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತು. ರೀಸನ್ ಹೇಳೋದಾದರೆ, ನಾನು ಬ್ಯಾಂಗ್ಳೂರಿಗೆ ಮತ್ತೆ ರಿಟರ್ನ್ ಆದಮೇಲೆ ಫ್ಯಾಮಿಲಿ ಜೊತೆ ಸಹ ಟ್ರಾವೆಲ್ ಮಾಡಬೇಕು, ಟ್ರಿಪ್ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಆ ಕಾರಣಕ್ಕೆ ಅವತ್ತು ನಾನು ಎಲ್ಲೂ ಹೋಗಲಿಲ್ಲ. ಭೂಮಿ ಸ್ವಲ್ಪ ಬೇಜಾರಾದರೂ ಒಟ್ಟಿಗೆ ಬಂದಿದ್ದೀವಿ, ಒಟ್ಟಿಗೆ ಹೋಗೋಣ ಅಕ್ಕ ಎಲ್ಲಾದರೂ ಅಂದರು. ಇಲ್ಲ ನೀವು ಹೋಗಿ ಬನ್ನಿ ಅಂದೆ. ಅವರು ತೀರ್ಥಹಳ್ಳಿ ಕುವೆಂಪು ಅವ್ರ ಮನೆ ಜೊತೆಗೆ ಶೃಂಗೇರಿನ ನೋಡ್ಕೊಂಡು ಮಧ್ಯಾಹ್ನದಷ್ಟರಲ್ಲಿ ನಾನು ಅಲ್ಲೇ ಇರ್ತೀನಿ ಅನ್ನೋ ಕಾರಣಕ್ಕೆ ಪಾಪ ಬೇಗ ಬಂದರು. ಇನ್ನು ನಾನು ಸ್ವಲ್ಪ ಅಲ್ಲೇ ಯೂಟ್ಯೂಬಿಗೆ ಬೇಕಾಗಿರುವಂಥ ಒಂದಷ್ಟು ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ಸ್ವಲ್ಪ ಲೈವ್ ಸಹ ಅಟೆಂಡ್ ಮಾಡಿದೆ. ಅಲ್ಲಿ ನೆಟ್ವರ್ಕ್ ಇಶ್ಯೂಸ್ ಸಹ ಇತ್ತು. ಇನ್ನು ಹಾಗೋ ಹೀಗೋ ರಾತ್ರಿ 7 ಗಂಟೆ ಆಯಿತು. ಸ್ವಲ್ಪ ಊಟ ಮಾಡ್ಕೊಂಬರೋಣ ಅಂತ ಹೊರಗಡೆ ಬಂದ್ವಿ. ಬಟ್ ಕುವೆಂಪು ಸರ್ಕಲಲ್ಲಿ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ ಪಾನಿಪುರಿ. ಬಟ್ ನಮಗೂ ಅಲ್ಲಿ ಹೊಸ ಜಾಗ ಆಗಿರೋದ್ರಿಂದ ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಹಾಗೆ ಗೂಗಲ್ ಸರ್ಚ್ ಮಾಡಿದ್ವಿ, ಸ್ವಲ್ಪ ಐಸ್ ಕ್ರೀಮ್ ಅಂಗಡಿಗಾದರೂ ಹೋಗ್ಬಿಟ್ಟು ಏನಾದರೂ ತೊಗೊಂಬರೋಣ ಅಂತ ಹೋದ್ವಿ. ಭೂಮಿಗೂ ಸಹ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಸೊ ಸ್ವಲ್ಪ ದೂರ ನಿಯರಲ್ಲೇ ಐಸ್ ಕ್ರೀಮ್ ಸ್ಟಾಲ್ ಇತ್ತು. ಹೋಗ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಮತ್ತೆ ನಾವು ರೂಮಿಗೆ ಬಂದು ಅಲ್ಲಿ ಐಸ್ ಕ್ರೀಮ್ ಕಟ್ ಮಾಡಿಕೊಂಡು ಎಲ್ಲರೂ ತಿಂದು ಕೊನೆಗೆ ಫೈನಲಿ ರೆಸ್ಟ್ ಮಾಡೋದಕ್ಕೆ ಮತ್ತೆ ನಮ್ಮ ನಮ್ಮ ರೂಮ್ಗೆ ನಾವು ಹೋದ್ವಿ. ಬೆಳಗಿನ ಜಾವ ಮತ್ತೆ 5:30ಗೆ ಮುಹೂರ್ತಮ್ ಲುಕ್ಕಿದೆ, ಅಲ್ಲಿಗೆ ಹೋಗಬೇಕು ಅಂತ ಬೇಗ ಎದ್ವಿ. ಸೊ ಕತ್ಲೆ ಇತ್ತು ಹೊರಗಡೆ. ನಾವು ಕಾರ್ ಹತ್ತೋಣ ಅಂತ ಬಂದರೆ ಫುಲ್ ಕತ್ಲೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಲೈಟಾಗೆ ಬೆಳಕು ಸ್ಟಾರ್ಟ್ ಆಯಿತು. ಅಂದರೆ ಸೂರ್ಯ ಉದಯ ಆಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಬೆಳಕು ಬಂತು. ಇನ್ನು ಪಕ್ಕದಲ್ಲಿ ಅಷ್ಟು ನದಿ, ಮರ, ಗಿಡ ಎಲ್ಲ ಇದ್ರೂ ಅಲ್ಲಿ ವಾತಾವರಣ ಯಾಕೆ ಅಷ್ಟು ಸೆಕೆ ಇರುತ್ತೆ ಅಂತ ಗೊತ್ತಿಲ್ಲ, ತುಂಬಾ ಸೆಕೆ ಇತ್ತು. ಬಟ್ ಅಲ್ಲಿ ನಮಗೆ ಕೆಲಸ ಕಮ್ಮಿನೇ. ಸೊ ತುಂಬ ಜನಕ್ಕೆ ಏನು ಮೇಕಪ್ ಮಾಡಬೇಕು, ತುಂಬ ಜನಕ್ಕೆ ಹೇರ್ ಸ್ಟೈಲ್ ಮಾಡಬೇಕಂತ ಏನಿರಲಿಲ್ಲ. ಆದರೆ ಟ್ರಾವೆಲ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಬೆಳಗ್ಗೆನೇ ಎದ್ದು ಒಂದು ಒಳ್ಳೆ ವ್ಯೂನ ನೋಡ್ಕೊಂಡು ಹೋದ್ವಿ. ಹೋಗ್ತಾ ನದಿ ಆಗಿರ್ಬೋದು, ಅಲ್ಲಿರುವಂಥ ಮೊದಲೇ ಕೇಳಬೇಕಾ ಶಿವಮೊಗ್ಗ ಸೈಡು, ತೀರ್ಥಹಳ್ಳಿ ಸೈಡ್ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ನಾನೇನು ಹೇಳಬೇಕಾಗಿಲ್ಲ, ಅಲ್ಲಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅರ್ಲಿ ಮಾರ್ನಿಂಗೇ ಹೋಗ್ತೀವಿ ಅಂತಂದರೆ ಎಷ್ಟು ಪ್ರಶಾಂತವಾದ ಗಾಳಿ ವಾತಾವರಣ.
ಇನ್ನು ಸೊ ಮತ್ತೆ ನೆಕ್ಸ್ಟು 2 ಡೇಸ್ ಬಿಟ್ಟು ಇಲ್ಲಿಗೆ ಬರಬೇಕಾಗಿತ್ತು ವರ್ಕಿಗೆ. ಬಟ್ ಆದರೆ ನಾನು ಟ್ರಾವೆಲ್ ಮಾಡಬೇಕು, ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ಬೇಕಂತ ಹೇಳಿದ್ನಲ್ವ, ಆ ಕಾರಣಕ್ಕೆ ಸೊ ನಾನು ಬರ್ತಾ ಇಲ್ಲ. ಆವತ್ತು ಭೂಮಿ ಬರ್ತಾರೆ. ಆದರೂ ತುಂಬ ದೂರ ಲಾಂಗ್ ಜರ್ನಿ ಮಾಡೋದಂದರೆ ನಿಜ ಕಷ್ಟನೇ, ಹೇಳಿದ್ನಲ್ವ. ಸೊ ವರ್ಕು ಕೆಲಸ ಕಮ್ಮಿ ಇತ್ತು, ಬಟ್ ಟ್ರಾವೆಲ್ ಮಾಡೋದು ತುಂಬ ಕಷ್ಟ. ಇನ್ನು ನೋಡಿ, ಸೊ ನಾವು ಹೋಟೆಲಿಂದ ಹುಡುಗಿ ಮನೆಗೆ ಹೋಗೋವರೆಗೂ ಎಷ್ಟು ಕತ್ತಲೆ ಇದೆ, ಎಷ್ಟು ದೂರ ಟ್ರಾವೆಲ್, ಮೇ ಬಿ ಒಂದು 40 ಮಿನಿಟ್ಸು ಇಲ್ಲ ಒಂದು 30 ಮಿನಿಟ್ಸ್ ಅಂತೂ ನಾವು ಜರ್ನಿ ಮಾಡಿದ್ವಿ. ಮತ್ತೆ ಹಾಗೆ ನಾನು ಜಸ್ಟ್ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ನಾನು banglore ಬಿಡುವಾಗಲೇ ನಾನು ಭೂಮಿಗೆ ಹೇಳಿದ್ದೆ, ಭೂಮಿ ನಾನು ನೀವು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ, ಸೊ ನಾನು ಮೇಕಪ್ ವರ್ಕ್ ಮುಗ್ದಿದ ತಕ್ಷಣ ನಾನು banglore ಗೆ ಬಸ್ ಹತ್ತಿಸ್ಕೊಟ್ಬಿಡಿ, ಇಲ್ಲ ಟ್ರೈನ್ ಏನಾದರೂ ಹತ್ತಿಸ್ಬಿಡಿ ಅಂತ ಹೇಳಿದ್ದೆ. ಸೊ ಭೂಮಿನೂ ಹಾಗೆ ಹೇಳಿದರು, ಯಾಕಂದರೆ ಅದು ಅವ್ರ ಫ್ರೆಂಡ್ ಮದುವೆ ಆಗಿರೋದ್ರಿಂದ. ಸರಿ ಅಕ್ಕ, ಸೊ ಬೆಳಗ್ಗೆನೇ ವರ್ಕ್ ಮುಗಿದ್ಮೇಲೆ ನೀವು ಹೊರಟ್ಬಿಡಿಯೋರಂತೆ ಅಂದರು. ಅಲ್ಲಿ ನೋಡಿದ್ರೆ ನನ್ನ ಬ್ಯಾಡ್ ಲಕ್ಕು, ಟ್ರೈನ್ ಸಿಕ್ಕಿಲ್ಲ. ಸೊ ಟ್ರೈನ್ ಟೈಮಿಂಗ್ಸ್ ಬೇರೆ. ಲಾಸ್ಟ್ ಟೈಮ್ ಒಂದು ಸತಿ ಭದ್ರಾವತಿಗೆ ನಾವು ಮೇಕಪ್ಗೆ ಹೋದಾಗಲೂ ಹಾಗೆ ಆಯಿತು. ಟ್ರೈನು 3 o'clock ಸಿಗುತ್ತೆ, ಸೇಮ್ 9:30ಗೆ ಹೋಗ್ತೀನಿ ಮನೆಗೆ ಅಂದ್ಬಿಟ್ಟು ನಾನೇನು ಪ್ಲಾನ್ ಮಾಡಿದೆ, ಬಸ್ಸಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡಿದೆ. ಸೀರಿಯಸ್ಲಿ ಬಸ್ಸಲ್ಲಿ ಅಲ್ಲಿಂದ ಬಂದಿದ್ದು ಎಷ್ಟು ಬೇಜಾರಾಯಿತು ಅಂದರೆ, ಮತ್ತು ನನ್ನ ಮನೆಗೆ ಬರೋ ಅಷ್ಟೊತ್ತಿಗೆ ನೈಟ್ ಸೇಮ್ ಟೈಮೇ ಆಯಿತು. ಸೊ ನಮ್ಗೆ ಹೋಗುವಾಗ ಕಾರಲ್ಲಿ ಹೋಗಿದ್ರಿಂದ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಬರುವಾಗಂತೂ ನಿಜ ಎಷ್ಟು ಡಿಸಪಾಯಿಂಟ್ ಆಯ್ತು ಅಂದರೆ, ಬೆಳಗ್ಗೆ ಊಟ ಮಾಡಿದ್ದು ಸಂಜೆವರೆಗೂ ಮತ್ತು ಎಲ್ಲೂ ಬಸ್ಸು ಸರಿಯಾಗಿ ನಿಲ್ಲಿಸ್ತಾ ಇರಲಿಲ್ಲ, ತುಂಬ ರಶ್ಶು, ಸೀಟ್ ಇರಲಿಲ್ಲ, ಒಬ್ಬಳೇ ಇರೋದ್ರಿಂದ ಇಳ್ಕೊಂಬಿಟ್ರೆ ಮತ್ತೆ ಹೇಗೆ ಅಂತ ಫೀಲ್ ಮಾಡಿಕೊಂಡು ತುಂಬಾ ಕಷ್ಟಪಟ್ಟೆ. ಇದು ಬಂದು ಹುಡುಗಿ ಮನೆ. ಸೊ ಹಾಗೂ ಹೀಗೂ ಹುಡುಗಿ ಮನೆಗೆ ನಾವು ಬಂದು ರೀಚ್ ಆದ್ವಿ. ಅಲ್ಲಿ ಮನೆಗಳು ಅಷ್ಟೇ ಎಷ್ಟು ಸುಂದರವಾಗಿರುತ್ತೆ ಅಲ್ವಾ. ಸೊ ತುಂಬಾ ಖುಷಿ ಆಯಿತು. ಹುಡುಗಿ ಮನೆ ಮುಂದೆ ಹಾಗೆ ಹುಡುಗ ಹುಡುಗಿದು ಮದುವೆದು ಒಂದು ಬ್ಯಾನರ್ ಸಹ ಹಾಕಿದ್ರು ನೋಡಿ. ಇಲ್ಲಿ ಹುಡುಗಿ ಮನೆ ಬ್ಯಾಕ್ ಸೈಡಲ್ಲಿ ಒಂದಷ್ಟು ಮರ ಗಿಡಗಳೆಲ್ಲ ಇದೆ, ಬಾಳೆ ತೋಟ ಎಲ್ಲ. ನಿಯರಲ್ಲಿ ಹುಡುಗಿ ಮನೆ. ಇನ್ನೇನು ನಾವು ಹೋಗಿ ಕಾರ್ ಸ್ಟಾಪ್ ಮಾಡಿದ್ವಿ. ಇಲ್ಲಿ ಬಂದು ಹುಡುಗಿಗೂ ಸ್ವಲ್ಪ ಒಂದಷ್ಟು ಹೇರ್ ಸ್ಟೈಲ್ ಎಲ್ಲ ರೆಡಿ ಆಯಿತು. ಬೇಗ ಬೇಗ ಹುಡುಗಿಗೆ ನಮಗೆ ಕೆಲಸ ಹೇಳಿದ್ನಲ್ವ, ಅಷ್ಟು ಘಾಸಿ ಅನ್ನಿಸ್ಲಿಲ್ಲ. ಹುಡುಗಿ ಸಿಂಪಲ್ ವರ್ಕೆ ಚೂಸ್ ಮಾಡಿದ್ದಿದ್ದು. ಅವ್ರಿಗೆ ಆಲ್ರೆಡಿ ಕರ್ಲ್ ಹೇರ್ ಇರೋದ್ರಿಂದ ಇರೋ ಕರ್ಲ್ಗೆನೇ ರ್ಯಾಂಡಮ್ ಕರ್ಲ್ ಮಾಡಿ ಸ್ವಲ್ಪ ಹೇರ್ ಸ್ಟೈಲ್ ಮಾಡಿಕೊಡೋದಕ್ಕೆ ಕೇಳಿದರು. ಸೊ ತುಂಬಾ ಚೆನ್ನಾಗಿ ಬಂತು ಹುಡುಗಿ ಮೇಕಪ್ ಲುಕ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ಡ್ರ್ಯಾಪ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂತು. ಸೊ ಇನ್ನು ಹಾಗೆ ಮಾತಾಡ್ತಾ ಸ್ವಲ್ಪ ಫ್ರೆಂಡ್ಲಿಯಾಗಿ ಕ್ಲೋಸಾಗಿ ಮಾತಾಡ್ತಾ ಇದ್ವಿ. ಹುಡುಗಿ ಬಂದು ಸುಷ್ಮಾ ಅಂತ, ಅವ್ರು ಬಂದು ಕೆಲವೊಂದು ಸೀರಿಯಲಲ್ಲಿ ಸಹ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಮದುವೆಗೆ ತುಂಬ ಜನ ಕೊರಿಯೋಗ್ರಾಫರ್ಸ್ ಎಲ್ಲ ಬಂದಿದ್ದರು, ಕೆಲವೊಂದಷ್ಟು ಮೆಂಟರ್ಸ್ ಎಲ್ಲರೂ ಸಹ ಬಂದಿದ್ದರು. ಸೊ ಏನು ಡ್ಯಾನ್ಸರ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಅವರೆಲ್ಲ ಸಹ ಬಂದಿದ್ದರು. ಅಲ್ಲೂ ಭೂಮಿ ಫಸ್ಟಿಗೆ ಡ್ಯಾನ್ಸರ್ ಸಹ ಆಗಿದ್ದರಿಂದ ಇವರೆಲ್ಲ ಭೂಮಿಗೆ ಪರಿಚಯ. ಸೊ ಅವ್ರನ್ನೆಲ್ಲ ನೋಡಿ ನನಗೂ ಸಹ ಖುಷಿ ಆಯಿತು. ಇನ್ನು ಅವರು ಸಹ ಒಂದಷ್ಟು ಹೊರ್ಗಡೆ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಫೋಟೋಶೂಟ್ಸ್ ಎಲ್ಲ ಮಾಡಿಸ್ತಾಯಿದ್ರು. ಸೊ ನಾವು ಹಾಗೆ ಅಲ್ಲೊಂದಷ್ಟು ಪಿಕ್ನ ತೊಗೊಂಡು ಸೊ ನಾವು ಅವ್ರಿಗೆ ಬರ್ತೀವಿ ಅಂತ ಬಾಯ್ ಹೇಳಿ ಹೊರಟ್ವಿ. ಬಟ್ ಇನ್ನೊಂದೇನಂತಂದರೆ, ಹುಡುಗಿಗೆ ಅಲ್ಲಿ ಮೇಕಪ್ ಆದಮೇಲೆ ಇಮಿಡಿಯೇಟ್ಲಿ ನಾವು ಚೌಟ್ರಿ ಹತ್ರ ಹೋಗಬೇಕಿತ್ತು. ಸೊ ಚೌಟ್ರಿ ಹತ್ರ ಹುಡುಗ ಅಮ್ಮ ಮತ್ತು ಹುಡುಗ ತಂಗಿ ಸಹ ಮೇಕಪ್ ಮಾಡಿಸ್ಕೊಳ್ಬೇಕಾಗಿತ್ತು. ಆ ಕಾರಣಕ್ಕೆ ನಾವು ಚೌಟ್ರಿ ಹತ್ರ ಹೊರಟ್ವಿ. ಇನ್ನು ಹುಡುಗಿ ಮೇಕಪ್ ಜೊತೆಗೆ ಒಂದಷ್ಟು ಫೋಟೋಶೂಟ್ಸ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ನಾವು ಅಲ್ಲಿಂದ ಹೊರಡಬೇಕಾಗಿತ್ತು. ಬಟ್ ಹುಡುಗಿ ಮನೆ ಮುಂದೆ ತುಳಸಿ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಇನ್ನು ಹುಡುಗಿ ಮನೆ ಬಿಟ್ಟಾದಮೇಲೆ ಮತ್ತೆ ಚೌಟ್ರಿ ಹತ್ರ ಹೋಗೋದಕ್ಕಿಂತ ಮುಂಚೆ ಒಂದೇ ಸತಿ ಟಿಫನ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ಟಿಫನ್ ಅಂತೂ ತುಂಬ ಚೆನ್ನಾಗಿತ್ತು. ಎರಡು ಟೈಮು ನಾವು ಇಲ್ಲೇ ಟಿಫನ್ ಮಾಡಿದ್ದು, ಹಿಂದಿನ ದಿನ ಮತ್ತು ಅವತ್ತು. ಬಿಸಿ ಬಿಸಿ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ಕೆಲವು ಸತಿ ರೋಡ್ ಸೈಡ್ ಊಟ ಸಹ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಇನ್ನು ಅದಾದಮೇಲೆ ನಾವು ಟಿಫನ್ ಮಾಡಿಕೊಂಡು ನಮ್ಮ ಇರೋವಂಥ ರೂಮ್ಗೆ ಹೋಗಿ ಲಗೇಜ್ನ ತೊಗೊಂಡು ಮತ್ತೆ ಚೌಟ್ರಿ ಹತ್ರ ಬಂದ್ವಿ. ಅಲ್ಲಿ ಒಂದು 2-3 ಅವರ್ಸ್ ಆಯಿತು. ಹುಡುಗ ಮನೆಯವರು ಸಹ ಅಷ್ಟರಲ್ಲಿ ಬಂದರು. ಬಟ್ ಟ್ವಿಸ್ಟ್ ಏನಂದರೆ, ಹುಡುಗ ಮನೆಯವರು ಆಲ್ರೆಡಿ ಬರುವಾಗಲೇ ಸ್ವಲ್ಪ ಲೈಟಾಗೆ ಮೇಕಪ್ನ ಮಾಡ್ಕೊಂಬಂದಿದ್ರು, ಇಲ್ಲಿ ಬರೋಷ್ಟು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನಮಗೆ ಅದರಿಂದ ಸ್ವಲ್ಪ ಕೆಲಸ ಕಮ್ಮಿ ಇತ್ತು. ಲೈಟಾಗೆ ಮಾಡಿಬಿಟ್ಟು ಅಲ್ಲಿಂದ ನಾನು banglore ಕಡೆ ಭೂಮಿ ಕಲ್ಬಿಡ್ಸ್ಕೊಂಡು ಹೊರಟೆ. Thank you friends, you the next blog. Bye.